ಮನೆ ಮಕ್ಕಳಂತೆ ದನ ಕರುಗಳನ್ನ ಸಿಂಗರಿಸಿ ಜಾತ್ರಾ ಮಹೋತ್ಸವದಲ್ಲಿ ಅದ್ದೂರಿ ಮೆರವಣಿಗೆ ಮಾಡಿ ಸಂಭ್ರಮಿಸಿದ ರೈತರು. ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ದನಗಳ ಸಂಭ್ರಮ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ರೈತರು ದನಗಳನ್ನ ಮೆರವಣಿಗೆ ಮಾಡುವ ಮೂಲಕ ಸಂಭ್ರಮಿಸಿದ್ದಾರೆ. ಶಿರಾ ತಾಲೂಕಿನ ಅಗ್ರಹಾರ ಗೊಲ್ಲರಹಟ್ಟಿ ಗ್ರಾಮದ ಬಡಗಿ ಗೋವಿಂದಪ್ಪ ಮೊಮ್ಮಕ್ಕಳು ಪ್ರೀತಿಯಿಂದ ಸಾಕಿದ ಹಳ್ಳಿಕಾರ್ ತಳಿ ದನಗಳಿಗೆ ಸ್ವಗ್ರಾಮದಲ್ಲಿ ವಿಶೇಷ ಪೂಜೆ ಪುನಸ್ಕಾರದ ಜೊತೆಗೆ ಹೂಗಳಿಂದ ಸಿಂಗರಿಸಿ ಬಾಜಾ ಭಜಂತ್ರಿಯೊಂದಿಗೆ ಜಾತ್ರೆಗೆ ಕರೆತಂದದ್ದು ವಿಶೇಷ ಅನಿಸಿತು. ಇದೇ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದ ಇತರೆ ದನಗಳ ಜೊತೆ ಮೆರವಣಿಗೆ ನಡೆಸಿ ಬಡಗಿ ಗೋವಿಂದಪ್ಪನವರು ದನಕರುಗಳನ್ನ ಸಾಕಿದ ರೈತರಿಗೆ ಸನ್ಮಾನಿಸಿ ಗೌರವಿಸಿದ್ದು ಜನ ಮೆಚ್ಚುಗೆ ಪಡೆಯಿತು. ಈ ಸಂದರ್ಭದಲ್ಲಿ ಯುವ ಮುಖಂಡ ತಿಪ್ಪೇಶ್ ಯಾದವ್, ಸಿದ್ದರಾಜು ಬಡಗಿ, ಗಿರಿಜಮ್ಮ, ಜಯಲಕ್ಷ್ಮಿ, ಗುಂಡಮಲೆ ರಾಧಾಕೃಷ್ಣ, ಒಪ್ಪಾರಪಾಳ್ಯ ಲಿಂಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವರದಾಪುರ ರಾಮಣ್ಣ, ಚಿಕ್ಕಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಗ್ರಹಾರ ಗೋವಿಂದಪ್ಪನ ಬಡಗಿ ಗೋವಿಂದಪ್ಪನ ಮಗ, ನನ್ನ ಹೆಸರು ಸಿದ್ದರಾಜು ಅಂತ. ಇವತ್ತು ನಾವು ಇಲ್ಲಿ ಹಳ್ಳಿಕಾರ ಎತ್ತು ಅನ್ನೋದು ಒಂದು ತಂದು ಪಟ್ ಸ್ಫಟಿಕಪುರಿ ಮಹಾಸಂಸ್ಥಾನ ಪಟ್ನಾಯಕನಹಳ್ಳಿ ಜಾತ್ರೆಯಲ್ಲಿ ನಾವು ಒಂದು ಮೆರವಣಿಗೆ ಮಹೋತ್ಸವ ಹಮ್ಮಿಕೊಂಡಿದ್ದೀವಿ. ಈ ಹಳ್ಳಿಕಾರ ತಳಿ ಇದು ಈ ಅದಕ್ಕೋಸ್ಕರ ನಮ್ಮ ತಂದೆಯವರು ಇಲ್ಲಿ ಒಂದು ಐವತ್ತು ಸುಮಾರು ಐವತ್ತು ನಲವತ್ತು ಐವತ್ತು ವರ್ಷದಿಂದಲೂ ನಾವು ದನ ಕಟ್ಟಿದವರು. ನಾವು ಇವತ್ತು ಈ ಈ ಹಳ್ಳಿಕಾರ ತಳಿನ ಪೋಷಿಸ್ಬೇಕು. ಈ ಕ್ಷೀಣಿಸ್ತಾ ಇದೆ ಈ ಸಂದರ್ಭದಾಗೆ, ಇದು ಈ ಕಾಲದಲ್ಲಿ ಯಾರು ದನ ಕಟ್ತಾ ಇಲ್ಲ, ಇದನ್ನ ಉಳಿಸ್ಬೇಕು ಅಂತಂದು ಒಂದು ಉದ್ದೇಶಕ್ಕೆ ಇದೊಂದು ಮೆರವಣಿಗೆ ಮುಖಾಂತರನಾದ್ರೂ ಜನಗಳಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತಂದೇಳಿ ನಾವು ಇವತ್ತು ತಗೊಂಬಂದಿದ್ದೀವಿ. ಅದು ಮತ್ತೆ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ತಂದೆಯವರು ಇಡೀ ತಾಲೂಕ್ನಲ್ಲೇನೆ ಒಂದು ಹೆಸರಾಂತ ಮಾಡಕ್ ಮಾಡ್ಕೊಂಡು ಅವ್ರ ದನ ಕರುನಾಗೆ ಅವರು ಪಳಗಿರೋರು. ಸುಮಾರು ಈ ಮಾಗಡಿ ತಾಲೂಕು, ಕನಕಪುರ ತಾಲೂಕಲ್ಲಿಂದಲೂ ನಮ್ಮಪ್ಪರು ಅವತ್ತಿನಿಂದಲೂ ಕಾಲ್ನಡಿಗೆ ನಡ್ಕೊಂಡು ಹೋಗಿ ಅವತ್ತು ದನ ತಗೊಂಬಂದಿರೋದು. ಅವ್ರೊಬ್ಬರೇ ತಂದಿದ್ದಾರೆ ಅಂತ ನಾವೇನಿಲ್ಲ, ಸುಮಾರು ಎಲ್ಲ ತಾಲೂಕಿನ ಸಮಸ್ತ ರೈತರು ತಗೊಂಬಂದಿದ್ದಾರೆ. ಅವರೆಲ್ಲರೂ ಇವತ್ತೂ ಈ ಮೆರವಣಿಗೆ ಏನಿದ್ರು ಎಲ್ಲ ದನ ಕಟ್ಟಿದಾರು. ಅವತ್ತಿನ ಕಾಲದಾಗೆ ಕಾಲ್ನಡಿಗೆ ಹೋಗಿ ದುಡ್ಡಿಲ್ಲದ ಕಾಲದಾಗ ತಗೊಂಬಂದು ಅವರೆಲ್ರಿಗೂ ಈ ಮೆರವಣಿಗೆ ಸಲ್ಲಿಸ್ಬೇಕು. ಈ ಕೇವಲ ನಮಗೋಸ್ಕರ ಅಂತಂದಲ್ಲ, ಇದು ಎಲ್ಲ ದನಕರ ಯಾರ್ಯಾರು ಕಟ್ಟಿದ್ರೆ ಬಸವಣ್ಣ ದೇವರು ಯಾರ್ಯಾರು ಸಾ ಅದ್ರದ ಸೇವೆ ಮಾಡ್ಯಾರ ಅವ್ರೆಲ್ಲರಿಗೂ ಇದು ಸಲ್ಬೇಕು ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಹೇಳು
ಹೇಳ್ರಿ, ನಾವು ಪ್ರೀತಿಯಿಂದ ಸಾಕಿದೀವಿ.
ಹೇಳಿ ಅವ್ರಿಗೆ ಹೇಳ್ತಾನೆ.
ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ಬಡಗೆ ಗೋವಿಂದಪ್ಪ ಅವರವ್ರ ಮೊಮ್ಮಗ ನಾನು. ನಮ್ಮ ತಾತವರು ಇಲ್ಲಿಗೆ ಐವತ್ತು ವರ್ಷದಿಂದ ಐವತ್ತು ಅರವತ್ತು ವರ್ಷದಿಂದಲೂ ಈ ದನಗಳ ಜೊತೆನೆ ಬೆಳೆದವರು ಬಂದಿರೋರು ಸ್ವಾಮಿ. ಇವತ್ತು ನಾವು ಅವ್ರನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ, ನಮ್ದೇನಿಲ್ಲ ಇದ್ರಲ್ಲಿ ಪಾತ್ರ. ಅವರು ಐವತ್ತು ವರ್ಷದಿಂದಲೂ ದನಗಳ ಜೊತೆನೆ ಕಾಲ್ ಕೆಳಗೆ ಬೆಳೆದವರು, ನಾವು ಅದ್ರ ಕಾಲ್ ಕೆಳಗೆ ಬಿದ್ದು ಹತ್ತು ಬಂದವ್ರು ನಾವು. ಅವ್ರದ್ದು ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ನಮ್ದೇನು ಇದ್ರಲ್ಲಿ ಪಾತ್ರ ಇಲ್ಲ.
ಎರಡು ಹಳ್ಳಿಕಾರ್ ತಳಿನ ಇದು?
ಇದು ಹಳ್ಳಿಕಾರ್ ತಳಿ ಸ್ವಾಮಿ, ಇದು ಹಳ್ಳಿಕಾರ್ ತಳಿ.
ತಗೊಂಬಂದಿದ್ದು?
ಇದು ತಗೊಂಬಂದು ಒಂದು ವಾರ ಆಯ್ತು ಸ್ವಾಮಿ, ಒಂದು ವಾರ. ಕ್ಯಾಮೇನಹಳ್ಳಿ ಜಾತ್ರೆಯಲ್ಲಿ ಇದನ್ನ ತಂದು ಒಂದು ವಾರ ಆಯ್ತು ಸ್ವಾಮಿ.
ವಾರ ಆಯ್ತು ಅಂತಿರಲ್ಲ
ಹಾ.
ತರ್ತಾ ಇರ್ತೀವಿ, ಬೆಳೆಸ್ತಾ ಇರ್ತೀವಿ. ಇಲ್ಲ ಐವತ್ತು ವರ್ಷದಿಂದಲೂ ನಮ್ಮ ಮನೇಲಿ ಹೋರಿ ಯಾವಾಗ ಇದಾವೆ, ಐವತ್ತು ವರ್ಷದಿಂದಲೂ ಇದಾವೆ ನಮ್ಮ ಮನೇಲಿ ಹೋರಿ. ಇವತ್ತೇನ್ ಹೊಸ್ದಾಗ್ ಕಟ್ತಾ ಇಲ್ಲ ನಾವು, ಹೊಸ್ದಾಗ್ ಮೆರವಣಿಗೆ ಮಾಡ್ತಾ ಇಲ್ಲ ನಾವು. ಮೆ ನಾವು ಮೆರಿಬೇಕಂತ ಮಾಡ್ತಾ ಇಲ್ಲ, ಬಸವಣ್ಣ ದೇವ್ರನ್ನ ಮೆರೆಸ್ಬೇಕು ಅಂತ ಮಾಡ್ತಾ ಇರೋದು ನಾವು ಈ ಬಸವಣ್ಣ ದೇವ್ರನ್ನ.
ಸರ್, ಈಗ ಒಂದ್ ವಾರ ಆಗಿದೆ ತಗೊಂಬಂದು, ಒಂದ್ ವಾರ ಸಾಕಿರೋದಕ್ಕೆ ನಿಮ್ಗೆ ಇಷ್ಟೊಂದು ಭಾವುಕ ಆಗ್ತಿದ್ರಲ್ಲ, ಯಾಕೆ?
ಹಾ, ಯಾಕೆಂದ್ರೆ ಸ್ವಾಮಿ ಇದು ನಾವು ಬಸವಣ್ಣ ದೇವ್ರ ಅದನ್ನು ಹೋಲಿಕೆ ಮಾಡಕ್ ಆಗಲ್ಲ, ಅದನ್ನ ನಾವು ನಾವ್ ಹೇಳಕ್ ಆಗಲ್ಲ. ಪದಗಳಾಗ ಹೇಳ್ಸಿರೆ ಅದು ದೊಡ್ಡ ದೊಡ್ಡ ಮಾತು, ನಾವು ನಾವ್ ಹೇಳ್ಬಾರ್ದು ಅದನ್ನೆಲ್ಲ. ನಾವು ಬಸವಣ್ಣ ದೇವ್ರು ಬಸವಣ್ಣ ದೇವ್ರೇನೆ.
ಹಾಗೆ ರೆಡಿ ರೆಡಿ ನೋಡಿ,
ಹಾಗೆ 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 ನೋಡಿ ನೋಡಿ ಈ ಕಡೆ
ಕಣ್ಣು ಮುಚ್ಚಬಾರ್ದು ಯಾರು ಆ ಕಡೆ ಈ ಕಡೆ.
ಎಲ್ರು ಈಗ ನೀವು ಈ ಕಡೆ ನೋಡ್ಬೇಕು, ನಮ್ಮ ಕಡೆ.
ಬ್ರದರ್.
ಎಲ್ರು ಎಲ್ರು
ನೋಡಿ ನೋಡಿ ಈ ಕಡೆ ನೋಡಿ ಬ್ರದರ್.
ಓಕೆ ರೆಡಿ ನೋಡಿ
ಯಜಮಾನ್ರೆ ಫೋನ್ ಬಿಡ್ರಿ, ನಿಮಿಷ ಹೇಳ್ತೀನಿ, ಬರ್ತಿರ್ತ ಫೋನು ನೋಡಿ
ಅಮ್ಮ, ನೀವು ನಿಂತ್ಕೊಳ್ರಿ, ಅವ್ರು
ಬ್ರೋ, ಇಲ್ಲಿ ನೋಡಿ ಬ್ರೋ.
ನೋಡಿ ಮಾತಾಡಿ.
ನಿಂತ್ಕೊಂಡಿರಪ್ಪ.
ಹಾ ನೋಡಿ
ಅಕ್ಕ ನೀವು ಹೋಗಿ ಮುಂದೆ.
ಅಲ್ಲಿಗೆ ಬರ್ರಿ, ಸೆಂಟ್ರಿಗೆ ಬರ್ರಿ.
ಹ್ಮ್ ಹೇಳ್ರಿ.
ಹಾ ಹೇಳ್ರಿ, ತೊಗೊಳ್ರಿ.
ಬಾಗಿ ಬಾರ ಬಸವ ಬಾಗಿ ಬಾರ ಬಸವ ಬಳಗ ಉಳ್ಳರು ಬಸವ ಬಗ್ಗಿ ಬಗ್ಗಿನೆ ಗಾಂಧಿಗೆ.
ಅಣ್ಣ ನೀವು ಹಿಂದೆ ಬರ್ಬೇಕು.
ನಿಮಿಷ ಬಂದೆ.
ಹಾಂ ಒಳಗೆ.
ಅಣ್ಣ ಈ ಕಡೆ ಒಂದ್ ಸ್ವಲ್ಪ ಮುಖ ಮಾಡು.
ಹಾಂ, ತಿರುಗು ತಿರುಗು ಒಂದು ರೌಂಡ್ ಹೇಳ್ತೀನಿ. ಹಾಕೋ ಜೋರಾಗಿ. ಇನ್ನೊಂದು ಏಟು, ಇನ್ನೊಂದು ಏಟು ಹಾಕು. ಹಾಕು ಇನ್ನೊಂದು.
ಕರಿಬೇಡ್ರಿ, ಆಚೆಲ್ಲ ಕರ್ಕೊಂಬರ್ರಿ.
ಹಾಕ್ರಿ ಹಾಕ್ರಿ.
ರೆಡಿ ರೆಡಿ ಇಲ್ಲಿ ನೋಡಿ.
ಈಗ ಇಲ್ಲಿ ನೋಡ್ರಿ,
ಅಣ್ಣ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ರೆಡಿ ರೆಡಿ ಇಲ್ಲಿ ನೋಡಿ. ಹಾಗೆ ಇರಿ. ಹಂಗೆ ಇರ್ಲಿ, ಹಂಗೆ ಇರ್ಲಿ. ಓಕೆ.